ನಾನು ಡಾಕ್ಟರ್ ಸುಪ್ರಿಯಾ, ಪ್ರಸೂತಿ ಮತ್ತು ಹೆರಿಗೆ ತಜ್ಞರು. ಈ ಘಟನೆ ನಡೆದಾಗಿಂದ ನಮಗೆ ಏನಪ್ಪ ಅಂತಂದರೆ ಎಲ್ಲ ಡಾಕ್ಟರ್ಸಲ್ಲೂ ಒಂಥರ ಮುಂಚೆನೇ ಭಯ ಇತ್ತು, ನಾವು ಸರ್ವಿಸಸ್ ಕೊಡಬೇಕಾದ್ರೆ ಹೇಗಪ್ಪ ಅಂತ. ಈಗ ಎಷ್ಟೊಂದು ಸರಿ ನಾವು ರಾತ್ರಿ ಎಲ್ಲ ಎದ್ದು ಡ್ಯೂಟೀಸ್ ಹೋಗಬೇಕಾಗತ್ತೆ, ನಾವು ಎಷ್ಟೊಂದು ಸರಿ ಪೇಷಂಟ್ ನೋಡಬೇಕಾಗತ್ತೆ. ಈ ಥರ ಇಲ್ಲ ಇನ್ಸಿಡೆಂಟ್ ನಡೆದಾಗ ನಾವು ಹೋಗಿ ಅಷ್ಟು ರಿಸ್ಕ್ ತೊಗೊಂಡು ನಾವು ಪೇಷಂಟಿಗೆ ಟ್ರೀಟ್ಮೆಂಟ್ ಕೊಡೋದು, ಅದರಿಂದ ನಮ್ಮ ಜೀವಕ್ಕೆ ಯಾವ ಥರ ಸುರಕ್ಷತೆ ಇದೆ ಅಂತ ನಾವು ಮತ್ತೊಂದು ಸರಿ ಯೋಚನೆ ಮಾಡಬೇಕಾಗತ್ತೆ. ಈಗ ನೈಟಲ್ಲಿ ಏನೋ ಎಮರ್ಜೆನ್ಸಿ ಪೇಷಂಟ್ ಬಂದಿರುತ್ತೆ, ಕಾಲ್ ಮಾಡ್ತಾರೆ, ಹೋಗಿರ್ತೀವಿ. ಅವಾಗ ನಾವು ಹೋಗಿ ಬರೋದ್ರಲ್ಲಿ ನಾವು ಹೇಗಪ್ಪ ನಮ್ಮ ಪರಿಸ್ಥಿತಿ ಅನ್ನೋದ್ರ ಒಂದು ಸುರಕ್ಷತೆ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಈಗ ಇಷ್ಟು ದಿನ ನಾವು ಯಾವ ಥರ ಯೋಚನೆ ಮಾಡ್ತಿದ್ವಿ ಅಂತಂದರೆ, ನಾವು ಹೋಗಿ ಪೇಷಂಟ್ಗೆ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಒಳ್ಳೆ ಯೋಚನೆಯಿಂದ ನಾವು ಕರ್ತವ್ಯ ನಿರ್ವಹಿಸ್ತಿದ್ದ ಟೈಮಲ್ಲಿ ಈ ಥರ ಎಲ್ಲ ಇನ್ಸಿಡೆಂಟ್ಗಳು ನಮಗೆ ಭಯ ಉಂಟು ಮಾಡ್ತವೆ. ನೆಕ್ಸ್ಟ್ ಮುಂದಿನ ನಮ್ಮ ಸರ್ವಿಸಸ್ನಲ್ಲಿ ಸಮಸ್ಯೆ ಹೆಂಗೆ ನಮ್ಮ ಸೇಫ್ಟಿ ಕೂಡ ಯೋಚನೆ ಮಾಡೋಂಥ ಸಂದರ್ಭ ಬರುತ್ತೆ. ಇದರಿಂದ ನಾವು ಎಲ್ಲರೂ ರಿಕ್ವೆಸ್ಟ್ ಮಾಡ್ತಿರೋದು ಏನಪ್ಪ ಅಂತಂದರೆ, ನಮ್ಮ ಹಾಸ್ಪಿಟ್ಲಲ್ಲಿ ವರ್ಕ್ ಮಾಡ್ತಿರ್ತಕ್ಕಂಥ ಪ್ರತಿಯೊಂದು ಸ್ಟಾಫ್ ಅವ್ರಿಗೂ ಕೂಡ ನಾವು ಸೇಫ್ಟಿಯನ್ನು ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಸೇಫ್ಟಿ ಮತ್ತು ಯಾವುದೇ ರೀತಿಯ ಶೋಷಣೆಗೊಳಗಾದರೆ ಅದನ್ನು ಒಂದು ಗುರುತಿಸೋದಾಗಿರ್ಬೋದು, ಅದಕ್ಕೆ ಸರಿಯಾದಂಥ ಶಿಕ್ಷೆಯನ್ನು ನೀಡೋದ್ರಿಂದ ನೆಕ್ಸ್ಟು ಈ ಥರ ಶೋಷಣೆಗಳಿಗೆ ಯಾರೂ ಒಳಗಾಗದೇ ಇರತಕ್ಕಂಥ ಅದನ್ನು ನಾವು ಇನ್ನೊಬ್ಬರಿಗೆ ಜಾಗೃತಿಯನ್ನು ಮೂಡಿಸ್ಬೋದು. ಒಬ್ಬರಿಗೆ ನಾವು ಸರಿಯಾಗಿ ಶಿಕ್ಷೆ ಕೊಟ್ಟರೆ ನೆಕ್ಸ್ಟ್ ಇದೇ ಥರ ತಪ್ಪುಗಳಾಗೋದನ್ನು ನಾವು ತಡೆಗಟ್ಬೋದು. ನಮ್ಮ ಸೇಫ್ಟಿ ಯಾರೇ ಆದರೂ ನಾವು ಎಷ್ಟೇ ನಾವು ಪಬ್ಲಿಕ್ ಸರ್ವಿಸಲ್ಲಿ ಇದ್ದರೂ ಕೂಡ ನಮ್ಮ ಸೇಫ್ಟಿ ಬಗ್ಗೆ ನಾವು ಯೋಚನೆ ಮಾಡೇ ಮಾಡಬೇಕಾಗತ್ತೆ. ಯಾಕಂತಂದರೆ ಈಗ ನಮಗೂ ಫ್ಯಾಮಿಲಿ ಅಂತ ಇರುತ್ತೆ, ಅದನ್ನೆಲ್ಲ ನಾವು ಮೀರಿ ನಾವು ಸರ್ವಿಸಸ್ ಕೊಡ್ತಿದ್ದೀವಿ ಅಂತಂದಾಗ ನಮ್ಮ ಸೇಫ್ಟಿ ಕೂಡ ತುಂಬ ಮುಖ್ಯ ಆಗುತ್ತೆ. ಒತ್ತಾಯ ಮಾಡೋದು ಏನಪ್ಪ ಅಂತಂದರೆ ಸೇಫ್ಟಿ ಒಂದು, ನಾವು ವರ್ಕ್ ಮಾಡ್ತಿರೋ ಪ್ಲೇಸಲ್ಲಿ ನಮಗೆ ಸೇಫ್ಟಿ ಮತ್ತು ಇವಾಗ ಏನಪ್ಪ ಅಂತಂದರೆ ಇವಾಗ ರೆಸಿಡೆಂಟ್ ಡಾಕ್ಟರ್ಸ್ ಅಂತ ಇಟ್ಕೊಳ್ಳಿ, ನಾವು ಅವರು ಆಲ್ಮೋಸ್ಟ್ 36 ಅವರ್ಸ್ ಅಲ್ಲ 48 ಅವರ್ಸ್ ಕೂಡ ನಾವು ರೆಸಿಡೆಂಟ್ ಡಾಕ್ಟರ್ಸ್ ಇದ್ದಾಗ ವರ್ಕ್ ಮಾಡಿದ್ದೀವಿ. ಬಟ್ 48 ಅವರ್ಸ್ ಕಂಟಿನ್ಯೂಸ್ ಆಗಿ ವರ್ಕ್ ಮಾಡೋದು it is humanly impossible. So at least ಒಂದು 1 ಅವರ್ 2 ಅವರ್ ಬೇರೆಯವ್ರು ನಮ್ಮ ಫ್ರೆಂಡ್ಸ್ ಆ ಕರ್ತವ್ಯ ನಿರ್ವಹಿಸೋ ಟೈಮಲ್ಲಿ ರೆಸ್ಟ್ ಮಾಡಲಿಕ್ಕೆ ರೆಸಿಡೆಂಟ್ ಡಾಕ್ಟರ್ಸ್ಗೆ ಫೆಸಿಲಿಟೀಸ್ ಆಗಿರ್ಬೋದು, ಅಥವಾ ಈಗ ರೆಗ್ಯುಲರ್ ಆಗಿ ವರ್ಕ್ ಮಾಡ್ತಿರೋ ಡಾಕ್ಟರ್ಸ್ಗೆ ವಿಶ್ರಾಂತಿ ರೂಮ್ ಆಗಿರ್ಬೋದು, ಅಥವಾ ಹಾಸ್ಪಿಟ್ಲಲ್ಲಿ ಸೇಫ್ಟಿ, ಪೂರ್ತಿ ಹಾಸ್ಪಿಟ್ಲಲ್ಲಿ ಸೇಫ್ಟಿ ಎನ್ವಿರಾನ್ಮೆಂಟ್ ಮುಖ್ಯ. ಜೊತೆಯಲ್ಲಿ ಇವಾಗ ಏನು ಶೋಷಣೆ, ಏನು ಯಾರು ಕ್ರೈಮ್ ಮಾಡಿರ್ತಾರಲ್ಲ ಅವ್ರಿಗೆ ತುಂಬ ಕಟುವಾದ ಶಿಕ್ಷೆಯನ್ನ ವಿಧಿಸಬೇಕು. ಅದಕ್ಕೆ ಒಳ್ಳೆ ರೂಲ್ಸ್ನ ಜಾರಿಗೆ ಇಮಿಡಿಯೇಟ್ ಆಗಿ ತರಬೇಕು ಅನ್ನೋದು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೆ.
ಸೇಫ್ಟಿ ಅಂದರೆ ಯಾವ ರೀತಿ ಸೇಫ್ಟಿ ಕೇಳ್ತಾ ಇದ್ದಾರೆ?
ಸೇಫ್ಟಿ ಅಂತಂದ್ರೆ ಇವಾಗ ವಿಶ್ರಾಂತಿ ರೂಮ್ಗಳಾಗಿರ್ಬೋದು, ಜೊತೆಯಲ್ಲಿ ಹಾಸ್ಪಿಟಲಲ್ಲಿ ಸೆಕ್ಯೂರಿಟಿ, ನಾವು ಸೆಕ್ಯೂರಿಟಿ ವ್ಯವಸ್ಥೆ ಇಡಬೇಕು. ಇವಾಗ ಈ ಥರ ಏನಾದ್ರು ಈಗ ಘಟನೆ ನಡೀತಾ ಇದೆ, ಈಗ ನೈಟ್ ಡ್ಯೂಟಿಲಿ ಯಾರೋ ಸೆಕ್ಯೂರಿಟಿ ಪರ್ಸನ್ ಇದ್ದಾರೆ ಅಂತಂದರೆ ಅವರು ಆಸ್ಪತ್ರೆಯನ್ನು ವೀಕ್ಷಣೆ ಮಾಡ್ತಾ ಇರಬೇಕು. ಇವಾಗ ಏನಾರು ನಡೀತಾ ಇದೆಯಾ, ಬೇರೆ ಅವ್ರಿಗೆ ಸೇಫ್ಟಿ ಇದೆಯಾ ಅನ್ನೋದು ಇಂಪಾರ್ಟೆಂಟ್ ಹಾಸ್ಪಿಟ್ಲಲ್ಲಿ. ಜೊತೆಲಿ CC ಕ್ಯಾಮ್ರಾಗಳ ಕಂಟಿನ್ಯೂಸ್ ಆಗಿ ವರ್ಕಿಂಗ್ ಅಳವಡಿಸೋದಾಗಿರ್ಬೋದು, ಆ ಥರ ನಾವು ಸೇಫ್ಟಿನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಜೊತೆಯಲ್ಲಿ ಈಗ ನಮ್ಮ ಊರಂತಂದರೆ ಅಲ್ಲಿನ ಪೊಲೀಸ್ ಅವರು ನಮ್ಮ ಹಾಸ್ಪಿಟ್ಲಲ್ಲಿ ಏನಾದ್ರು ಆದ ತಕ್ಷಣ ಇಮಿಡಿಯೇಟ್ ರೆಸ್ಪಾನ್ಸ್ ಕೊಡೋಂಥ ವ್ಯವಸ್ಥೆ ಇರಬೇಕು ಅಂತ.
ನಮ್ಮ ಮೇಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ತಿಳಿಸಲಾಗುವುದು. ಹಾಗೆ ರಕ್ಷಣೆ ಅಂತ ಹೇಳಿದರೆ, ನಾನು ನಮ್ಮ ಇಲಾಖೆ ವತಿಯಿಂದ ಆರಕ್ಷಕ ಇಲಾಖೆಗೆ ಇವತ್ತಿನ ಡೇ ಆ್ಯಂಡ್ ನೈಟ್ ನಮ್ಮ ಇಲಾಖೆಗೆ ಬೀಟ್ ಹಾಕಲಿಕ್ಕೆ ಒಬ್ಬ ಸಿಬ್ಬಂದಿನ ನೇಮಕ ಮಾಡಿ ಇಲಾಖೆ ವತಿಯಿಂದ ನಾನು
TV12 Kannada, ಇದು ಕನ್ನಡಿಗರ ಧ್ವನಿ.